ವಿದ್ಯಮಾನವನ್ನೆಲ್ಲ ಗಮನಿಸುವಾಗ ಆಶ್ಚರ್ಯವಾಗ್ತಾ ಉಂಟು. ಇಲ್ಲವಂತಾದ್ರೆ ನನ್ನಿಂದಲೇ ಬಂಧನಕ್ಕೊಳಗಾದವ ಲಕ್ಷ್ಮಣ ನತ್ತ ಸಂಜೀವಿನಿಯನ್ನು ಪಡೆಯುವುದಕ್ಕೆ ಮುಂದಾದ್ರು. ಜೊತೆಯಲ್ಲೇ ಮಾರ್ಮರಿತು ಯುದ್ಧವನ್ನು ಮಾಡಿದ್ರೆ ಹಾಗಿರುವಂತಹ ನಾಗಾಸ್ತ್ರವನ್ನ ಗರುಡ ಒಂದು ತಪ್ಪಿಸುವಂತಾದ್ರೆ ಈ ರಾಮ ಸೇನೆಗೆ ಸೋಲಾಗಬೇಕು, ರಾವಣ ಸೇನೆ ಗೆಲ್ಲಬೇಕು ಅಂತಾದ್ರೆ ಸರಿ, ಇದೇ ಮಾರ್ಗ. ಮೊದಲು ತಾಗಬೇಕಾದ್ದು ಕಪಿ.
ಅಲ್ಲೇನೆಲ್ಲು ರಾಮನ ಮಡದಿಯಾಗಿರೋ ಸೀತೆಯನ್ನು ಅಪಹರಿಸಿದವರು ನೀವೇ ಆಗಿದ್ದೀರಾ.
ನನ್ನ ಅಪ್ಪ ಅಪಹರಿಸಿದ್ದು ನಾನಲ್ಲ.
ಒಳ್ಳೆ ಮಾತಿದೆ ಹೇಳ್ತೇನೆ ಕೇಳು.
ಏನು?
ಸೀತೆಯನ್ನು ಬಿಟ್ಟಿರಂತಾದ್ರೂ ಉಳಿತು, ಇಲ್ಲಂತಾದ್ರೆ ಕಥೆಯೇ ಬೇರೆ.
ಬಂದವರ್ಯಾರು?
ನಾನೇ ಸುಗ್ರೀವ.
ಸುಗ್ರೀವ. ನಿನ್ನ ನೀತಿಯ ಮಾತು ನನಗೆ ಪತ್ತೆ ಆಗುವುದಿಲ್ಲ.
ಆಹಾ, ಯಾಕೆ?
ಯಾಕಂದ್ರೆ ನಿನ್ನ ಆಜ್ಞೆಯನ್ನು ಪೂರೈಸುವುದಕ್ಕೆ ಕಪಿಯು ನಾನಲ್ಲ.
ಆ ಓಹೋ,
ಸುಗ್ರೀವಾಜ್ಞೆಯನ್ನು ಕಪಿ ಎದುರು ನೀಡು. ಕರೆ ತಂದಿದ್ದೇವೆ, ಬಿಟ್ಟು ಕೊಡುವುದಿಲ್ಲ. ಯುದ್ಧ ಮಾಡುವ ಮನಸ್ಸಿದ್ರೆ ಎಲ್ಲ ಕಪಿ ಸೇನೆಯನ್ನು ನಿರಗರಿಸ್ತಾ ಮುಂದುವರಿತಾ ಇದ್ದೇನೆ. ಆದರೆ ನನ್ನ ಲಕ್ಷ್ಯ ಇವರಲ್ಲ, ಬರಬೇಕಾದವ ಬರಬೇಕು. ಹಾಗಾಗಿ ಎದುರು ರೀತಿ ಯುದ್ಧವಲ್ಲ, ಮೋಡದ ಮರೆಯಲ್ಲಿ ನಿಲ್ತೇನೆ. ಶಿವದತ್ತವಾದ ರಥವನ್ನ ಮೋಡದ ಮರೆಯಲ್ಲಿ ನಿಲ್ಲಿಸ್ತೇನೆ.
ಬೆಕ್ಕದೇಲಗೊಂಡು ರಾಮನೊಬ್ಬ ಮೆಲ್ಲಗೊಂಡ ಬರಳ ಮೆಲ್ಲಗೊಂಡ ಸರಳ ಸರಳ ತೆತ್ತಿ ಬಿಡಲ ಬಂದನೆ.
ಇದೇನು ಆಶ್ಚರ್ಯವಿರಬಹುದು. ಲಂಕಾ ನಗರಿಗೆ ಸಂಬಂಧಿಸಿದಂತಹ ಈ ರಣದಾರುಣಿಯಲ್ಲಿ ಅತ್ಯಂತ ಆವೇಶದಿಂದ ಹೋರಾಡುತ್ತಾ ಇರುವಂತಹ ಸಂದರ್ಭ, ಘಾತುಕ ರೂಪದಲ್ಲಿ ಅಂಬರದ ಪಥದಿಂದ ತೀಕ್ಷ್ಣವಾದಂತಹ ಕೂರ್ಗಣೆಗಳೆನ್ನುವುದು ನಮ್ಮ ಸೇನಾ ಸಂದೋಹದತ್ತ ನುಗ್ಗಿ ಬರುತ್ತಾ ಇದೆಯಲ್ಲ. ನಮ್ಮ ಕಪಿ ವೀರಾಗ್ರಣಿಗಳೆಲ್ಲರೂ ಹಾಹಾಕಾರವನ್ನು ಮಾಡ್ತಾ ಇದ್ದಾರೆ. ಕಂಡ ಕಂಡಲ್ಲಿ ನಿರಾಶಾಯಿತರಾಗಿ ಹೊರಗಿದ್ದಾರೆ. ಇದಕ್ಕೆ ಕಾರಣವೇನೆನ್ನುವುದಾಗಿ ಆಲೋಚಿಸುತ್ತಾ ಇರುವಂತಹ ಸಂದರ್ಭ ನನಗರ್ಥವಾಯಿತು. ನೇರ ನೇರವಾದ ಯುದ್ಧವನ್ನು ಮಾಡಲು ಹೆದರಿದಂತಹ ಇಂದ್ರಾರಿಯು ಮಾಡದ ಮರೆಯಲ್ಲಿ ನಿಂತು ಇಂತಹ ಮಾಯಾವಿ ವಿದ್ಯೆಯನ್ನು ಪ್ರಕಟೀಕರಿಸ್ತಾ ಇದ್ದಾನೆ. ಆತನಿಗೆ ತಕ್ಕ ಪ್ರತ್ಯುತ್ತರವನ್ನು ನೀಡುವುದಕ್ಕಾಗಿ ಶಬ್ದವೇದ ವಿದ್ಯೆಯನ್ನು ಬಳಸಿ ದಿವ್ಯ ಶರವನ್ನು ಪ್ರಯೋಗಿಸ್ತಾನೆ.
ಮಾನವ ರಾಮ ಕೇಳು, ಕಪಿ ಘಟನವ ಕೆಡದಿ ಹೆಣವನ್ನು ಮಡದಿಯನ್ನು ಹುಡುಕಿ ಬಂದ ನಿನ್ನ ಪಾಲಿಗೆ ಈ ನಾಯಿಯ ಸೋಲನ್ನು ಕೊಡುವುದಕ್ಕೆ ಇಂದ್ರಜಿತ್ತು ಸಿದ್ಧರಿದ್ದಾರೆ.
ನೀನು ನನ್ನ ಮುಂಭಾಗದಲ್ಲಿ ಬಂತು ನಿಂದವ ಇಂದ್ರಾರಿ, ನಿನ್ನ ಕುರಿತಾಗಿ ಹಲವಷ್ಟು ವಿಚಾರಗಳನ್ನ ಕೇಳಿ ತಿಳಿದುಕೊಂಡವನು, ವಿಕ್ರಮತೆಯನ್ನೇ ಬದುಕಿನಲ್ಲಿ ಉಸಿರಾಗಿಸಿಕೊಂಡವನು ನೀನಂತೆ.
ನಾನೇ ಇಂದ್ರಜಿತ್ತು. ಏನು?
ಚಿಕ್ಕ ಪ್ರಾಯದಲ್ಲಿಯೇ ವಿಶೇಷವಾದ ಸಾಹಸವನ್ನ ತೋರಿಕರಿಸಿ ವಿಕ್ರಮದ ವಿಸ್ಫುಲಿಂಗನೆಂದು ಲೋಕಾಂತರದಲ್ಲಿ ಗುರುತಿಸಿಕೊಂಡವ.
ಇಂದ್ರನನ್ನೇ ಗೆದ್ದವ ಈ ಇಂದ್ರ ನೆನಪಿಟ್ಟುಕೋ.
ಆದರೊಂದು ಮಾತು, ಈ ವಿಕ್ರಮವೆನ್ನುವುದು ಸದ್ಧರ್ಮ ವಿಚಾರಗಳಿಗೆ ವಿನಿಯೋಗಿತವಾದರೆ ಲೋಕಾಂತರದಲ್ಲಿ ಪ್ರಾತಸ್ಮರಣೀಯನೆಂದೆನಿಸಿಕೊಳ್ತಾನೆ, ಎಲ್ಲರ ಆದರಣೀಯತ್ವಕ್ಕೂ ಪಾತ್ರನಾಗ್ತಾನೆ.
ಏನು? ಹ ಹ ನಾನೇನು ತಪ್ಪಿದ್ದೇನೆ?
ಆದ್ರೆ ನಿನ್ನ ಜೀವನದ ಇತಿಹಾಸವನ್ನು ಪರಿಕಿಸಿದಾಗ ನಿನ್ನ ತೋಳಿನಲ್ಲಿ ನಿಕ್ಷಿಪ್ತವಾದಂತಹ ಸಾಹಸವನ್ನ, ವಿದ್ಯೆಯೆಲ್ಲವನ್ನ ಬೇಡ ಬೇಡದ್ದಕ್ಕೆ ಪ್ರಚುರಪಡಿಸಿದವ.
ಹ ಹ ಹ ಮತ್ತೆ ಹ ಸರಿ,
ಅಷ್ಟು ಮಾತ್ರವಲ್ಲ, ನಿನ್ನ ಮೂಲ ಹೆಸರು ಮೇಘನಾಥನಂತೆ. ಹುಟ್ಟಿದ ಕ್ಷಣವೇ ಮೇಘಗಳ ಗರ್ಜನೆಯ ಉಪಾಧಿಯಲ್ಲಿ ನಿನ್ನ ಅಳಲೆನ್ನುವುದು ಇದನ್ನ ಗಮನಿಸಿದಂತಹ ರಾವಣಾಸುರನ ನಿನಗೆ ಮೇಘನಾಥ ಎನ್ನುವುದಾಗಿ ಹೇಳಿದ.
ಮೇಘದ ಗರ್ಜಿಸಿದ ಕಾರಣ. ಹೌದು.
ಈಗ ಮೇಘದ ಗುಣವಿಶೇಷತೆ ಏನು ಹೇಳು?
ಏನು?
ಲೋಕಕ್ಕೆ ಬೆಳಕನ್ನ ಪಸರಿಸುವ ಇಂದ್ರಾರಿ.
ತಪ್ಪು ಮಾತಾಡಬೇಡ.
ಹಾ ಹ್ಮ್
ಏನು ಮಾಯಾವಿದ್ಯೆಯನ್ನು ಪ್ರಕಟಿಸಿದೆ ಎನ್ನುವ ಕಾರಣಕ್ಕಾಗಿ ಆರೋಪ ಮಾಡಿದ್ರೆ ತಾಮಸ ವಿದ್ಯೆ ಪ್ರಯೋಗ ಮಾಡುವುದು ತಪ್ಪಲ್ವೇ ಅಲ್ಲ.
ಹಾ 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 ಓಹೋ ಆ ಓ ಆ ಆ ಹ್ಮ್ ಹೌದು.
ಅದಲ್ಲಂತಾದ್ರೆ ನೀವು ಪ್ರಯೋಗ ಮಾಡ್ಲಿಲ್ವಾ? ನಿಮ್ಮಪ್ಪ ನಿನ್ನನ್ನು ಪಡೆಯುವಾಗ ಅಥರ್ವಣ ವೇದದಲ್ಲಿ ಉಂಟಾಗುವ ಹಾಗೆ ಆ ವಿದ್ಯೆಯನ್ನು ಪ್ರಯೋಗ ಮಾಡಿ ನಿನ್ನನ್ನು ಪಡೆದಿದ್ದಲ್ವಾ?
ಹಾ ಹಾ
ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯವ. ಗೆಲ್ಲುವುದಕ್ಕಾಗಿ ತಾಮಸ ವಿದ್ಯೆ ಪ್ರಕಟ ಮಾಡಿದ್ರೆ ಏನು ಇವಾಗ?
ವೇದಗಳಲ್ಲಿ ನಾಲ್ಕು ವಿಧ.
ಹ
ಆ ವೇದ ಕೆಟ್ಟದ್ದು, ಈ ವೇದ ಕೆಟ್ಟದ್ದು ಎಂಬುವುದಿಲ್ಲ.
ಹ
ಅದನ್ನ ಬಳಸುವ ವಿಧಾನ ಎನ್ನುವುದುಂಟು.
ಹ
ಪರರ ಸ್ವತ್ತನ್ನು ಬಯಸುವುದಕ್ಕಾಗಿ ನಾವು ಅಥರ್ವಣ ಪ್ರಕ್ರಿಯೆಯನ್ನು ಬಳಸಿರುವುದಲ್ಲ.
ಹ ಹ
ನಮ್ಮ ಸಾಮ್ರಾಜ್ಯದಲ್ಲಿ ಮುಂದಿನ ಉತ್ತರಾದಾಯಿತ್ಯದ ಅವಶ್ಯಕತೆ ಉಂಟು ಎಂಬ ಕಾರಣದಿಂದಲೇ ನಮ್ಮ ಪಿತನು ಸಾತ್ವಿಕ ರೀತಿಯಲ್ಲಿ ಅಥರ್ವ ಪ್ರಕ್ರಿಯೆಯನ್ನು ವಿನಿಯೋಗಿಸಿದ್ದಾರೆ.
ಹ ಹ ಸಾತ್ವಿಕ ರೀತಿಯಲ್ಲಿ ಪ್ರಯೋಗ ಮಾಡಿದ್ದೆ ಹೌದಾದ್ರೆ ಗುರುಗಳಾಗಿರುವಂತಹ ವಸಿಷ್ಠರನ್ನು ಯಾಕೆ ಕುಳ್ಳಿಸ್ಲಿಲ್ಲ ಅಲ್ಲಿ? ವಸಿಷ್ಠರನ್ನು ಯಾಕೆ ಯಾಗದಲ್ಲಿ ಕುಳ್ಳಿಸ್ಲಿಲ್ಲ?
ವಸಿಷ್ಠರ ಪ್ರಥಮವಾಗಿ ವಸಿಷ್ಠರಲ್ಲಿಯೇ ನಮ್ಮ ಪಿತನು ಪ್ರಾರ್ಥನೆಯನ್ನ ಗೈದಿತ್ತು. ಕುರಿತಾಗಿ ಹಲವಷ್ಟು ಸಂಗತಿಗಳನ್ನು ನಾವು ತಿಳಿದುಕೊಂಡವರೇ.
ಏನು
ಹೌದಪ್ಪ, ಹಾಗೆ ಮಾಡಿದ್ದೇನೆ, ಹೇಗೆ ಮಾಡಿದ್ದೇನೆ, ದಶಕಂಠ ರಾವಣೇಶ್ವರನೆಂದು ಅವನಿಯಲ್ಲಿ ಪ್ರತ್ಯಕ್ಷ ಪರಮೇಶ್ವರನಾಗಿಯೇ ಮೆರೆಯುತ್ತಾ ಇದ್ದೇನೆ ಎನ್ನುವುದು.
ಎಲ್ಲವನ್ನು ಮಾಡಿದ್ದಾರಪ್ಪ. ತ್ರಿಭುವನದಲ್ಲಣ ಸಾಕ್ಷಾತ್ ಪರಮೇಶ್ವರನ ಅನುಗ್ರಹಕ್ಕೆ ಪಾತ್ರರಾದವ.
ಆದರೂ ಕೂಲಂಕುಷವಾಗಿ ಅವನ ಜೀವನಾನುಕ್ರಮವನ್ನು ಪರಿಕಿಸಿದಾಗ ಶಾಪಗಳ ಕೂಪದಲ್ಲಿಯೇ ಬಿದ್ದವ.
ಹ ಹ ಸರಿ.
ಅನರಣ್ಯಕನ ಶಾಪ, ಪುಂಜಿಕಸ್ಥಲೆಯ ಶಾಪ, ನಂದಿಕೇಶನ ಶಾಪ, ಇಂತಹ ಕೂಪದಲ್ಲಿಯೇ ಬಿದ್ದವ ಮಹೋನ್ನತಿಯ ಪರ್ವತವನ್ನ ಏರಿದ್ದೇನೆ ಎನ್ನುವುದಾಗಿ ಭಾವಿಸಿದ್ದಾನೆ.
ಹ ಹ ಹ ಹ
ಇಂತಹ ಅವಿವೇಕಿಯನ್ನು ಆಧರಿಸಿ ಬಂದ ನಿನಗೆ ಒಳ್ಳೆ ಮಾತ್ರಿಂದ ಹೇಳ್ತಾ ಇದ್ದೇನೆ.
ನನ್ನಪ್ಪ ಅವಿವೇಕಿ ಅಲ್ಲವೇ ಅಲ್ಲ.
ಆ ಹ
ಅಷ್ಟು ಶಾಪವಿದ್ರು ಧೈರ್ಯದಿಂದ ಇದ್ದಾರೆ ಅಂತಾದ್ರೆ ಏ ರಾಮ, ನೀ ಯಮಗೆ ಲೆಕ್ಕವೇ?
ಆ ಹ್ಮ್
ಈ ರಾಮನೊಡಗೆ ಹೋರಾಟವನ್ನ ಮಾಡಿದ್ರೆ ಗೆಲುವನ್ನು ನನ್ನ ಪಾಲಿಗೆ ಸಿಗ್ತಾ ಇಲ್ಲ. ಸರಿ ಸರಿ, ಮತ್ತೆ ಮೋಡದ ಮರೆಯನ್ನು ಸೇರಿಕೊಂಡು
ಮಾಡದ ಮರೆಯನ್ನ ಸೇರಿದ್ದಾನೆ. ದಿವ್ಯಮಯವಾದ ಶರವನ್ನ ಪ್ರಯೋಗಿಸುವುದಕ್ಕೆ ಮನವಾಗ್ತಾ ಉಂಟು. ಆದರೆ ಗುರುಗಳಾಗಿರುವಂತಹ ವಿಶ್ವಾಮಿತ್ರರು ಹೇಳಿದ್ದಾರೆ, ಅಂಜಿಕೆಯನ್ನು ಹೊಂದಿರುವವರ ಮೇಲೆ ಇಂತಹ ಘಾತುಕವಾದ ಶರವನ್ನ ಪ್ರಯೋಗಿಸುವುದು ಸಲ್ಲ ಎನ್ನುವುದಾಗಿ. ಮುಂದೇನು ಮಾಡ್ತಾನೆ ಎನ್ನುವುದಾಗಿ.
ಏನೇ ಮಾಡಿದ್ರು ರಾವಣನ ಗೆಲ್ಲುವುದಕ್ಕೆ ಸಾಧ್ಯವಾಗ್ತಾ ಉಂಟು. ಸರಿ ಸರಿ ಅರ್ಥೈಸಿಕೊಂಡಿದ್ದೇನೆ. ಒಂದು ಮರವನ್ನು ಕಡಿಯುವುದಕ್ಕಿಂತ ಮುಂಚಿತವಾಗಿ ಅದರ ಟೊಂಗೆಗಳನ್ನ ಕಡಿಯಬೇಕು. ಸರಿ, ರಾಮನಿಗೆ ಆಧಾರ ಸ್ತಂಭನ ಯಾರು? ಹನುಮಂತ, ಆಂಜನೇಯ. ಮೊದಲು ಹೋಗಿ ಅವರನ್ನು ತುಣುಕ್ತೇನೆ.